ಸರಿಯಾಗಿ ನೋಡ್ಕೊಂಡಿಲ್ಲ ಅಂದರೆ. ನೋಡಿ, ಇದೊಂಥರ ಕಟ್ಟರ್ ಸಿಕ್ತು, ಅದಕ್ಕೆ ಹೊಸದು ತಗೊಂಡು ಬಂದೆ. ಅದು ಬಿಟ್ಟರೆ ಈ ಥರ ಬ್ಲ್ಯಾಕ್ ಥ್ರೆಡ್ ಬೇಕಾಗಿತ್ತು, ಅದಕ್ಕೆ ತಗೊಂಡು ಬಂದೆ. ಇದು ಸರ ಪೋಣ್ಸೋದಕ್ಕೆ ಯೂಸ್ ಮಾಡ್ತೀನಿ ನಾನು. Hi hello good morning. So ಬೆಳಗ್ಗೆನೇ ರೆಡಿಯಾಗಿ ಹೊರಡ್ತಾ ಇದ್ದೀನಿ. ಎರಡು ಕೆಲಸ ಇದ್ದಾವೆ. ಸೊ ಒಂದಷ್ಟು ಮೆಟೀರಿಯಲ್ ಪರ್ಚೇಸ್ ಮಾಡಬೇಕು ನಾನು, ಅದಕ್ಕೆ ಚಿಕ್ಕಪೇಟೆಗೆ ಹೋಗ್ತಾಯಿದ್ದೀನಿ. ಚಿಕ್ಕಪೇಟೆ ಮುಗಿಸಾದ್ಮೇಲೆ ಒಂದು 4 ಗಂಟೆ 4:30 ಅಷ್ಟರಲ್ಲಿ ಇನ್ನೊಂದು ಕೆಲಸ ಇದೆ. ಸೊ ಆ ಕೆಲಸ ಏನು ಅಂತ ಮುಂದೆ ವೀಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ನೋಡ್ತಾಯಿರಿ, ಮತ್ತೆ ಸಿಗೋಣ ಚಿಕ್ಕಪೇಟೆ ಒಳಗಡೆ. ನಾನು ಕೆಲವೊಮ್ಮೆ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತೀನಿ, ಅದು ಬರೋಕೆ ಒಂದು ವಾರ ಟೈಮ್ ತಗೊಳುತ್ತೆ. ಅಷ್ಟೆಲ್ಲ ಟೈಮು ಪೇಷನ್ಸಿಂದ ಕಾಯೋಕ್ಕಾಗಲ್ಲ. ಕೆಲವೊಂದು ಮೆಟೀರಿಯಲ್ಲು ಅರ್ಜೆಂಟಾಗಿ ಬೇಕಾಗುತ್ತೆ. ಸೊ ಆದ್ದರಿಂದ ಚಿಕ್ಕಪೇಟೆಗೆ ಹೋಗ್ತೀನಿ. ಚಿಕ್ಕಪೇಟೆಗೆ ಹೋದರೆ ರಾಜ ಮಾರ್ಕೆಟ್ ಹತ್ರ ಹೋದರೆ ಅಲ್ಲಿ ಒಂದು 2 ಇಯರ್ಸ್ ಬ್ಯಾಕಿಂದ ಒಬ್ರು ಪರಿಚಯ ಇರೋವಂಥ ಒಂದು ಶಾಪ್ ಅವರು ಫಸ್ಟ್ ಫ್ಲೋರಲ್ಲಿ ಇರೋದು ಆ್ಯಕ್ಚುಲಿ. ಅವ್ರು ಬೇಕು ಅಂದಿದ್ದೆಲ್ಲ ತಂದು ನನಗೆ ಕೆಳಗಡೆ ಕೊಡ್ತಾರೆ. ಸ್ವಲ್ಪ ರೇಟೆಲ್ಲ ಜಾಸ್ತಿ ಆಗಿದೆ ಇವಾಗ, ಟೆರಕುಟ ಮಾಡೋರು ಕೂಡ ಜಾಸ್ತಿ ಆಗಿದ್ದಾರೆ. ಸೊ ಅದರಿಂದ ಮೆಟೀರಿಯಲ್ ಎಲ್ಲ ರೇಟಿಂಗ್ ಆಗಿಬಿಟ್ಟಿದೆ ಜಾಸ್ತಿ. ಸೊ ಏನು ಮಾಡೋಕ್ಕಾಗಲ್ಲ, ಬಟ್ ಟೆರಕುಟ ಐಟಮ್ ಮಾಡ್ತಿದ್ದೀವಿ ಅಂದರೆ ಅದಕ್ಕೆ ಬೇಕಾಗಿರೋ ಮೆಟೀರಿಯಲ್ನ ಪರ್ಚೇಸ್ ಮಾಡಲೇಬೇಕಾಗುತ್ತೆ. ಅದು ರೇಟಾದರೂ ಬಿಡೋಕ್ಕಾಗಲ್ಲ. ಸೊ ಅದರಿಂದ ಇವಾಗ ಹೋಗಿ ನಾನು ಅಲ್ಲಿ ನಿಂತ್ಕೊಂಡ್ರೆ ಪಾಪ ಅವ್ರಿಗೆ ಹೇಳಿರ್ತೀನಿ ಬೆಳಗ್ಗೆನೇ, ಈ ಥರ ನಾನು ಬರ್ತಾಯಿದ್ದೀನಿ, ಈ ಥರ ಮೆಟೀರಿಯಲ್ ಎಲ್ಲ ಬೇಕು ಅಂದರೆ ಅವರೆಲ್ಲ ಕನ್ಫರ್ಮಾಗಿ ಬರ್ಕೊಂಡು ಎಲ್ಲ ಒಂದು ಪ್ಯಾಕಿಂಗ್ ಮಾಡಿಟ್ಟಿರ್ತಾರೆ. ಸೊ ಕೆಳಗಡೆ ಬಂದು ಈಸ್ಕೊಂಡು ಅಲ್ಲೇ ಟ್ರಾನ್ಸ್ಫರ್ ಮಾಡ್ಕೊಂಡು ದುಡ್ಡನ್ನ ಹೋಗ್ತಾ ಇರ್ತಾರೆ ಅಷ್ಟೇ. ಸೊ ಮುಗೀತು ಅವ್ರ ಕೆಲಸ. ಸೊ ನನ್ನ ಕೆಲಸನೂ ಮುಗ್ದಿರುತ್ತೆ, ಯಾಕಂದರೆ ಹೋಗಿರ್ತೀನಲ್ವ ಅಲ್ಲಿಗೆ. ಕೆಲವೊಂದು ಸಾರಿ ಬೇಕು ಅಂದಾಗ ಅವರೇ ಕಳಿಸ್ತಾರೆ. ಕಳಿಸೋದ್ರಿಂದ ಏನು ಪ್ರಾಬ್ಲಮ್ ಅಂದರೆ ಡನ್ಸೋ ಇದೆಲ್ಲ ಮಾಡ್ತಾರೆ, ಅಲ್ಲೊಂದು 200 300 ವೇಸ್ಟ್ ಆಗುತ್ತೆ. ಸೊ ಅದಕ್ಕೆ ನಾನೇ ಹೋಗ್ಬಿಡೋದು, ಯಾಕಂದರೆ ಇನ್ನೊಂದು ಕೆಲಸ ಇದೆಯಲ್ಲ, ಅದಕ್ಕೆ ಹಂಗೆ ಚಿಕ್ಕಪೇಟೆಗೆ ಹೋಗ್ಬಿಟ್ಟು ಅಲ್ಲಿಂದ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಹೊರಗಡೆ ಓಡಾಡಿಲ್ಲ ಅಂದರೆ ನನ್ನ ಕೆಲಸಗಳು ಒಂದು ಆಗೋಲ್ಲ. ಸೊ ಅದಕ್ಕೆ ಹೊರಗಡೆ ಓಡಾಡಲೇಬೇಕಾದ ಪರಿಸ್ಥಿತಿ ಬರುತ್ತೆ. ಸೊ ಹಿಂಗೆ ಮೆಟೀರಿಯಲ್ ತೊಗೋಬೇಕು, ಇಲ್ಲ ನನ್ನ ಕೆಲಸಕ್ಕೆ ಏನೋ ಒಂದು ಉಪಯೋಗ ಆಗುತ್ತೆ, ಇಲ್ಲ ಏನೋ ಒಂದು ಮಾಡಬೇಕು ಅಂದರೂ ನಾನೇ ಹೋಗ್ಬೇಕಾಗುತ್ತೆ. ಸೊ ಈಗ ಅದಕ್ಕೆ ಹೊರಟಿದ್ದೀನಿ. ಎರಡು ಕೆಲಸನೂ ಮುಗಿಸ್ಕೊಂಡು ಬರಬೇಕು. ಸಾಯಂಕಾಲ ಎಷ್ಟೊತ್ತಾಗುತ್ತೋ ಬರೋಕ್ಕೆ ಅದು ಗೊತ್ತಿಲ್ಲ ನನಗೆ. ಹಾಗೆ ನನ್ನ ಮಗನೂ ನೋಡ್ಕೊರ್ಬೇಕು, ನಿಯರ್ ಬೈಯೇ ನನಗೆ ಇನ್ನೊಂದು ಕೆಲಸ ಇರೋವಂಥದ್ದು. ಸೊ ಅಲ್ಲೇ ನನ್ನ ಮಗನ ನೋಡ್ಕೊಂಡು ಹಾಗೆ ಬರ್ತೀನಿ. ಮೊನ್ನೆ ಭಾನುವಾರ ಹೋಗಿಲ್ಲ, ಆಲ್ರೆಡಿ ಮೊನ್ನೆ 3-4 ದಿನದ ಹಿಂದೆ ಅವ್ನು ನೋಡಿದ್ದೆ, ಅದಕ್ಕೋಸ್ಕರ ನಾನು ಭಾನುವಾರ ಹೋಗಿಲ್ಲ. ಸೊ ಟೈಮ್ ಸ್ಪೆಂಡ್ ಮಾಡೋಕ್ಕೂ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ. ಮನೇಲಿ ಕೆಲಸಗಳು ಅದು ಇದು ಎಲ್ಲ ನೋಡ್ಕೊಂಡು ಮ್ಯಾನೇಜ್ ಮಾಡೋಕ್ಕೆ ಆಗ್ತಾಯಿಲ್ಲ, ಬಟ್ ಎಲ್ಲನೂ ಮ್ಯಾನೇಜ್ ಮಾಡಬೇಕು.
ಹಣ್ಣಾಗಿರೋದಿಲ್ವ ಕಾಯ ಇನ್ನೂ?
ಹಣ್ಣು ಹಣ್ಣು.
ಇಲ್ಲ, ಹಣ್ಣಾಗಿಲ್ಲ ಇನ್ನು. ಅವು ನೋಡೋಕ್ಕೆ ಕಲರ್ ಗೊತ್ತಾಗುತ್ತೆ, ಇನ್ನೂ ಹಣ್ಣಾಗಿಲ್ಲ.
ಹಣ್ಣು ಭಾಳ ಚೆನ್ನಾಗೈತೆ.
ಇನ್ನೊಂದು ಹಾಕಿ. ಗೊತ್ತಾಯ್ತು. ಏನು ಗೊತ್ತಾ, ನಾವು ಹಳ್ಳಿಲೇ ಹುಟ್ಟು ಬೆಳೆದಿರೋ, ನಾವು ನಮ್ಮ ಹೊಲದ ಪಕ್ಕನೇ ಇತ್ತು ಇದು. ಈ ಗ್ರೀನ್ ಇದ್ರೆ ಹಣ್ಣಾಗಿಲ್ಲ ಇನ್ನೂ ಅಂತ. ಇಲ್ಲೊಂಥರ ಕಲರ್ ಚೇಂಜ್ ಆಗುತ್ತೆ, ಅವಾಗ ಹಣ್ಣಾಗುತ್ತೆ.
ಇದೆ ಹತ್ತೈತೆ ನಾಳೆ ಹಣ್ಣು ತುಂಬ ಚೆನ್ನಾಗೈತೆ.
ಹಣ್ಣಾಗುತ್ತೆ ಗೊತ್ತಾಯ್ತು. ಇನ್ನೇ ಇಡಬೇಕು, ಒಂದು 4-5 ದಿನ ಇಡಬೇಕಾಗುತ್ತೆ.
ಯಾಕ 4-5 ದಿನ?
ಹಾಂ,
ಇವತ್ತ 2 ದಿನ ಆಯ್ತಲ್ಲ ತಗೊಂಡು ಬಂದು.
ತಗೊಂಬಂದಾಯ್ತು, ಬಟ್ ಕಪ್ಪು ಕಲರ್ ಆಗುತ್ತೆ, ಒಂಥರ ಕಾಫಿ ಕಲರು. ಸರಿ ಕೊಡಿ, ಇನ್ನೊಂದು ಹಾಕಿ ಸಣ್ಣದು.
5 ಆಗಿ.
ಆದರೆ ಟೇಸ್ಟು ಈ ಥರ ಪಟ್ಟೆ ಹೊಡೆದಿರುತ್ತಲ್ಲ, ಅದು ಟೇಸ್ಟ್ ಚೆನ್ನಾಗಿರುತ್ತೆ ಅದಕ್ಕಿಂತ.
ಸರಿ ತಗೊಳ್ಳಿ, ಗಟ್ಟಿ ಆಗುತ್ತೆ.
ಕಾಯಿ ಥರ ಇರೋದು ಹಾಕಿ.
ಆಲ್ಮೋಸ್ಟ್ ನಾನು ಹಣ್ಣುಗಳೆಲ್ಲ ತಗೊಳ್ಳೋದು ಸ್ವಲ್ಪ ಏಜ್ ಆಗಿರೋವಂಥ ಒಬ್ಬರು ವ್ಯಕ್ತಿಗಳು ಕೂತಿರೋವಂಥ ಜಾಗದಲ್ಲಿ. ಯಾಕಂತ ಹೇಳಿದ್ರೆ ಪಾಪ ಅವ್ರಿಗೆ ವ್ಯಾಪಾರ ಇರಲ್ಲ, ಆಮೇಲೆ ಸ್ವಲ್ಪ ಅವ್ರ ಹತ್ರ ಇರೋವಂಥ ಮೆಟೀರಿಯಲ್ ಎಲ್ಲ ಹಾಳಾಗಿರೋ ಥರ ಇರುತ್ತೆ. ಸೊ ಅದಕ್ಕೆ ಬಟ್ ನಾನಂತೂ ಅವ್ರ ಹತ್ರನೇ ತಗೋತೀನಿ, ಕಮ್ಮಿ ಆದರೂ ಪರವಾಗಿಲ್ಲ ಅಂತ.
ಸರ್ ಇದೇ ಕೊಡಿ, ಇದೇ ಕೊಡಿ, 1.5 1 kg ಕೊಡಿ. ಆ್ಯಕ್ಚುಲಿ ಬೆಳಗ್ಗೆ ಕೊಟ್ಟಿದ್ದ ಟೊಮೊಟೊ ಬಾತ್ನ ಹಂಗೆ ಉಳಿಸಿಟ್ಕೊಂಡಿದ್ದೀನಿ, ಸ್ವಲ್ಪ ತಿಂದ್ಬಿಟ್ಟು. ಸೊ ಇವಾಗ ಕಂಪ್ಲೀಟಾಗಿ ತಿನ್ನಬೇಕು. ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಹತ್ರ ಇದ್ದೀನಿ. ಈ ಕಡೆ ಒಂದು ಪಾರ್ಕಿಂಗ್ ಪ್ಲೇಸಲ್ಲಿ ಬಂದೆ ತಿನ್ನೋಣ ಅಂದ್ಬಿಟ್ಟು. ಸೊ ಇವಾಗ ತಿಂದ್ಬಿಟ್ಟು ಹೊರಡಬೇಕು. ಇನ್ನೊಂದು ಕೆಲಸ ಇದೆ ಕೆಂಗೇರಿ ಹತ್ರ. ನನ್ನ ಮಗ ನೋಡ್ಕೊಂಡು ಸ್ವಲ್ಪ ಹಣ್ಣೆಲ್ಲ ತಗೊಂಡು ಬಂದಿದ್ದೀನಿ ಅವನಿಗೆ ಅಂತ. ಸೊ ಅದನ್ನೆಲ್ಲ ಕೊಡ್ಬೇಕು ಅವನಿಗೆ.
ನನಗೆ ಇವತ್ತೇನು ನನಗೇನು ಹೋಮ್ವರ್ಕ್ ಇಲ್ಲ.
ಹ್ಞೂ, ಟ್ಯೂಷನ್ಗೆ ಹೋಗ್ದಿರಿ ಇಲ್ಲೇ ಇರ್ತಾರಾ? ನಂಗೆ ಬೇಡ, ಸುಮ್ಮನೆ ಹೋಗಿ ನೀನು. ನೀನು ನೋಡಬೇಡ ಬಿಡು.
ನನ್ನ ಫೇವ್ರೇಟ್.
ಅದಕ್ಕೆ ನಿನಗೆ ಅಂತ 1 kg ತಗೊಂಡು ಬಂದಿದ್ದೀನಿ, ತಿನ್ನೋ ಕೂತ್ಕೊಂಡು.
ಹಾಲು ನನಗೆ. ನನಗೆ ಹಾಂ.
ಅದಾ ಅದು ಸೇಮ್ ಇದೇ ಥರ ಹಣ್ಣಲ್ವಾ?
ಹ್ಞೂ.
ಮತ್ತು ಬೇರೆ ಅದ್ರ ಹೆಸರು. ಇದು ಚೆನ್ನಾಗೈತಲ್ಲ
ಹ್ಞೂ. ಅದು ತೋಟ ಫ್ರೂಟ್ ಅಂತ ಅದ್ರ ಹೆಸರು.
ತೋಟ ಫ್ರೂಟು. ಇದ್ಯಾವ್ದಲೆ ಪಾಪು ನೋಡಿ, ಇದನ್ನ ತಗೊಂಡು ಬಟನ್ ಫ್ರೂಟು.
ತೋಟ ಅದು.
ಕಾಯಿ ಕಾಯಿ ಕುಯ್ದಿದ್ಬಿಟ್ಟೆ ಆಮೇಲೆ ಒದ್ದಾಕ್ಬಿಡ್ತೀನಿ ನನ್ನ ಮಗನೇ.
ಏ ಬಡ.
KG ಇದಾಗಲೇ 220 ರೂಪಾಯಿ, 220 ರೂಪಾಯಿ ತಗೊಂಡವ್ರೆ.
ಎಷ್ಟಂದೆ?
ನಾನು 3 ಹಣ್ಣು ಇಟ್ಕೊಂಡಿದ್ದೀನಿ, ನೀನು ಸರಿ ಕುಡಿಯಲ್ಲ, ವೇಸ್ಟ್ ಮಾಡ್ತೀಯ.
ಇಲ್ಲ.
ಒಂದೆಣ್ಣು ನಾನು ಕೊಡೋದು ನಿಂಗೆ.
ಹ್ಞೂ.
ಮತ್ತು ನೀನು ಸರಿ ಕುಡಿಯ ಕಾಯಿನ ಕುಯ್ದು ಹಾಕ್ಬಿಟ್ಟು ಹಾಳು ಮಾಡ್ತೀಯ ನೀನು. ತಲೆಯಲ್ಲಿ ಬುದ್ಧಿ ಇಲ್ವಾ ನಿನಗೆ?
ಹೊಸ ಕರೆಕ್ಟಾಗಿ ಮಾಡ್ಕೊಂಡು ಕುಡಿದೀವಿ.
ಸರಿ, ನೀನು ಇರಲ್ವೇನೋ ಇಲ್ಲಿ? ಎಷ್ಟೊತ್ತಿಗೆ ಟ್ಯೂಷನ್ಗೆ ಹೋಗೋದು ನೀನು?
5 ಗಂಟೆಗೆ.
ಹ್ಞೂ,
ಸರಿ, 5:30.
ಹಾಂ,
5, ಇದು 5:30.
5:30ಗ ನಿಜವಾಗ್ಲೂ?
ನಿಜವಾಗ್ಲು.
ಪವನ ಇಲ್ಲೇ ಇರ್ತಾನೆ ಮನೇಲಿ?
ಇಲ್ಲ, ಅವನು ಹೋಯ್ತಾನೆ. ಅವನು ನನ್ನ ಜೊತೆ ಬರ್ತಾನೆ. ಯಾಕೆ?
ಬ್ಯಾಗ್ ಇಲ್ಲೇ ಇಟ್ಕೋತೇನೋ ಅಂತ ಕೇಳೋದು.
ಯಾವ ಬ್ಯಾಗು?
ಅಲ್ಲೊಂದು ಕೆಲಸ ಆಯ್ತು, ಮುಗಿಸ್ಕೊಂಬರ್ತೀನಿ ಮನೆ ನೋಡ್ಕೊಂಡು.
ತಿರ್ಗಾನ?
ತಿರ್ಗಿ ಇಲ್ಲಿಗೆ ಬಂದರೆ ಬ್ಯಾಗ್ ಎತ್ಕೊಂಡೋಗೋಣ ಅಂದ್ಕೊಂಡಿದ್ದೆ, ಇನ್ನೆಲ್ಲಿ ನೀನು ಸಿಗಲ್ವೇನೋ ನನಗೆ, ಅದಕ್ಕೆ ಮಾತಾಡ್ಸ್ಕೊಂಡು ಅನ್ಕೊಟ್ಟು ಹೋಗೋಣ ಅಂತ ಬಂದೆ.
ಏನು? ಏ ಬೇಡ, ಇಲ್ಲ ಇಕ್ಕೋಗು. ಎಷ್ಟು ಅವರ್ ಐತದ ಬರೋದು?
ಈ ಥರ ಕಟ್ಟರು ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ಸ್ಟೆಪ್ ಬೈ ಸ್ಟೆಪ್ ಇದ್ದಾವೆ ನೋಡಿ. ಇದು ಚಿಕ್ಕದು, ಅದಕ್ಕಿಂತ ಸ್ವಲ್ಪ ಸೈಜು, ಅದಕ್ಕಿಂತ ಸ್ವಲ್ಪ ಸೈಜ್, ಹಿಂಗೆ ದೊಡ್ಡ ದೊಡ್ಡದಾಗಿ ಇದ್ದಾವೆ. ಇವೆಲ್ಲ ಕೇಕ್ ಕಟ್ಟರ್ ಅಂತ ಹೇಳ್ತೀನಿ. ಸೊ ಅಂಥದ್ದಿದು. ಇವೆಲ್ಲ ಕಟ್ಟರು ಯೂಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಕಟ್ ಮಾಡ್ಕೊಂಡ್ರೆ ಒಂದು ಶೇಪಿಗೆ ಸ್ಮಾಲ್ ಕಟ್ಟರು ಎಲ್ಲ ಚೆನ್ನಾಗಿರುತ್ತೆ. ಇದನ್ನು ಕಟ್ ಮಾಡೋದಕ್ಕೆ, ಟೆರಕುಟ ಇದಕ್ಕೆ ಮಾಡೋಕ್ಕೆ ನೋಡಿ ಎಲ್ಲ ಶೇಪು ಚೆನ್ನಾಗಿದ್ದಾವೆ. ಬಟ್ ಇದೇ ಶೇಪಲ್ಲಿ ಬೇರೆ ಬೇರೆ ಡಿಸೈನ್ ಕೇಳಿದೆ, ಸಿಕ್ಕಿಲ್ಲ. ಇನ್ನೊಂದು ಕೆಲವೊಂದು ಮೆಟೀರಿಯಲ್ಲು ಎಲ್ಲ ತಗೊಂಡು ಬಂದೆ. ಇದು ನೋಡಿ, ಹಿಂದೆ ಇದಕ್ಕೆ ಹಾಕ್ತೀವಲ್ಲ ಓಲೆಗೆ ಅದು, ಮತ್ತು ಇದನ್ನೆಲ್ಲ ತಗೊಂಡು ಬಂದೆ. ಸೊ ವೆಯ್ಟು ಎಷ್ಟು ಹಾಕಿದ್ದೀರ ಏನು ಕತೆ ಅಂತ ಕೇಳ್ಕೊಂಡ್ರೆ, ನೋಡಿದರೆ ವೆಯ್ಟು ಒಂದರಲ್ಲಿ ಕಮ್ಮಿ ಮಾಡಿ ಸುಳ್ಳು ಹೇಳಿದ್ದಾರೆ. ಇಷ್ಟೆಲ್ಲ ಸುಳ್ಳು ಹೇಳಿದ್ದಾರೆ, ಒಂದೊಂದು ಸಿಟ್ಟು ಬರ್ತೈತೆ ನನಗೆ. ಎಷ್ಟು ದುಡ್ಡು, ಒಂದು 5 ರೂಪಾಯಿ 10 ರೂಪಾಯಿನೂ ಕಮ್ಮಿ ತಗೊಳ್ಳಲ್ಲ ಅವರು. ಆಮೇಲೆ ಮೆಟೀರಿಯಲ್ ಕಾಸ್ಟೆಲ್ಲ ತುಂಬ ಜಾಸ್ತಿ ಆಗಿದೆ ಇವಾಗ ಟೆರಕುಟದು. ಯಪ್ಪ, ತಗೊಳಕ್ಕೆ ಹೋದಾಗ ಗಗನಕ್ಕೆ ಏರ್ ಕೂತಿದೆ. ನಾವು ಮಣ್ಣಲ್ಲಿ ಮಾಡಿ ನಿಜವಾಗ್ಲೂ ಅದನ್ನ ಎಷ್ಟು ಕಷ್ಟಪಟ್ಟು ಮಾಡಿ ಕಮ್ಮಿ ರೇಟಿಗೆ ಮಾರಿದ್ರೆ ಈ ಮೆಟೀರಿಯಲ್ ತರೋಕ್ಕೆ ದುಡ್ಡು ನಮ್ಗೆ ಸಾಕಾಗ್ತಾಯಿಲ್ಲ. ಇನ್ನು ಏನು ಗಿಟ್ಟಲ್ಲ ನಮ್ಗೆ ಹೇಳ್ಬೇಕು ಅಂದರೆ ತುಂಬ ಕಷ್ಟ ಆಗುತ್ತಪ್ಪ ಹ್ಯಾಂಡ್ಮೇಡ್ ಮಾಡೋದಕ್ಕೆ. ಇವತ್ತು ತಂದಿದ್ದು ಸ್ವಲ್ಪನೇ ಮೆಟೀರಿಯಲ್ಲು ಎಷ್ಟು ಕಾಸ್ಟ್ ಆಯಿತು ಅಂದರೆ, ಅಪ್ಪ ಎಷ್ಟು ಕಾಸ್ಟ್ಲಿ ಆಗಿದೆ ಅಂದರೆ ಟೆರಕುಟ ಐಟಮ್ಸ್ ಎಲ್ಲ. ಇವಾಗ ಟೆರಕುಟ ಮಾಡೋರು ಕೂಡ ಜಾಸ್ತಿ ಆಗಿದ್ದಾರೆ. ಸೊ ಅದರಿಂದ ಮೆಟೀರಿಯಲ್ ಕೂಡ ಕಾಸ್ಟು ಜಾಸ್ತಿ ಆಗಿಬಿಟ್ಟಿದೆ. ಸೊ ಒಂದಷ್ಟು ಮೆಟೀರಿಯಲ್ಗೆ ದುಡ್ಡು ಹಾಕಬೇಕಾಗುತ್ತೆ, ಒಂದಷ್ಟು ಕಷ್ಟಪಟ್ಟು ಮಾಡಬೇಕಾಗುತ್ತೆ. ಸೊ ಒಂದೊಂದು ಸಾರಿ ಏನೂ ಗಿಟ್ಟೋದಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಹಿಂಗೆ ಹೋಗ್ತಾ ಇರುತ್ತೆ. ಬಟ್ ಒಂದಷ್ಟು ಮೆಟೀರಿಯಲ್ ತೊಗೊಂಡು ಬಂದೆ, ಸ್ಟಾಪರು ಅದು ಇದು ಏನೇನೋ ಇತ್ತು ಮೆಟೀರಿಯಲ್ಲು ಎಲ್ಲ ತಗೊಂಡು ಬಂದಿದ್ದೀನಿ. ತಗೊಂಡು ಹಂಗೆ ಪೂರ್ವಿ ನೋಡ್ಕೊಂಡು ಫಸ್ಟು ಮೆಟೀರಿಯಲ್ ತಗೋಬಿಟ್ಟೆ ಚಿಕ್ಕಪೇಟೆ ರಾಜ ಮಾರ್ಕೆಟಲ್ಲಿ. ಅದಾದಮೇಲೆ ಆ ಬಿಸಿಲಲ್ಲಿ ನಿಂತು ನಿಂತು ತಲೆನೇ ನೋವು ಬಂದ್ಬಿಡ್ತು. ಕೊಡೆ ಬೇರೆ ತೊಗೊಂಡೋಗಿದ್ದೆ, ಆದರೂ ಆ ಕೊಡೆ ಇದ್ರಲ್ಲೂ ಬಿಸಿಲಲ್ಲಿ ಸಿಕ್ಕಾಪಟ್ಟೆ ಇದಾಯಿತು. ಒಂದು ಸಾರಿ ಮರ್ತ್ಬಿಟ್ಟು ಕೊಡೆನೇ ಇಟ್ಕೊಂಡಿರಲಿಲ್ಲ. ಆಮೇಲೆ ಅಲ್ಲಿಂದ ಬಂದು ಮಾರ್ಕೆಟಿಗೆ ಬಂದು ಅವ್ನ ಫೇವ್ರೇಟ್ ಹಣ್ಣಿತ್ತು, ಹಣ್ಣನ್ನು ತಗೊಂಡು ಆಮೇಲೆ ಅವನು ನೋಡಿಕೊಂಡು ಅಲ್ಲಿಂದ ಮನೆ ನೋಡೋಕೆ ಹೋಗಿ ಅಲ್ಲಿಂದ ಮೆಟ್ರೋಗೆ ಬಂದು ಅಲ್ಲಿಂದ ರೋಡ ಬರ್ಬೇಕಾದ್ರೆ ಒಂದು ಕಡೆ ಎಲ್ಲೋ ಬಜ್ಜಿಗೆ ನಿಲ್ಲಿಸ್ದೆ, ತಿಂದೆ ಬಜ್ಜಿನ. ಸೊ ಎಲ್ಲ ಚೆನ್ನಾಗಿತ್ತು, ಆರಾಮಾಗಿ ಬಂದೆ. ಇನ್ನೂ ಮಲಗಿಲ್ಲ, ಪಾತ್ರೆ ಎಲ್ಲ ತೊಳೆದು ವಾಶ್ ಮಾಡಿ ಇಟ್ಟಿದ್ದೀನಿ. ಈಗ ಊಟ ಕೊಟ್ಟಿದ್ದಾರೆ, ಊಟ ಮಾಡಿಬಿಟ್ಟು ನೆಕ್ಸ್ಟು ಮಲಗಬೇಕು. ಇವತ್ತೇನು ಬೇರೆ ಟೆರಕೋಟ ವರ್ಕ್ ಏನೂ ಮಾಡಿಲ್ಲ. ಅದೆಲ್ಲ ಬಿಟ್ಟರೆ ಇನ್ನೂ ಒಂದಷ್ಟು ಕಟರ್ಸ್ಗಳೆಲ್ಲ ಬೇರೆ ಬೇರೆ ಕಟರ್ಸ್ಗಳು ತೊಗೊಂಡು ಬಂದಿದ್ದೀನಿ. ಸೊ ಸ್ಟೀಲ್ ಕಟರ್ಸು ಚೆನ್ನಾಗಿದ್ದಾವೆ ಇವೆಲ್ಲ, ತುಂಬ ಬಾಳಿಕೆ ಬರುತ್ತೆ, ಅದಕ್ಕೋಸ್ಕರ ಸ್ಟೀಲ್ ಕಟರ್ಸ್ಗಳನ್ನ ತಗೊಂಡು ಬಂದೆ. ಆಮೇಲೆ ಇದೇ ಹೇಳಿದ್ದು ಗೇರ್ ಲಾಕ್ ಬೀಡ್ ಅಂತ, ಇದು ರೇಟ್ ಜಾಸ್ತಿನಪ್ಪ. ಇದು ನೋಡೋಕೆ ಹಿಂಗಿದೆ, ಒಂದೊಂದು ಚಿಕ್ಕ ಪಾಕೆಟು 40 ರುಪೀಸ್ ತಗೊಂಡಿದ್ದಾರೆ. ಈ ಚಿಕ್ಕ ಪಾಕೆಟಿಗೆ 40 ರುಪೀಸು. ಸೊ 6 ಪ್ಯಾಕೆಟ್ ತಗೊಂಡಿದ್ದೀನಿ ಇದಕ್ಕೆ.
ಆರು ಹಾಕಿದಾರ, ಯಾಮಾರಿಸ್ಬಿಡ್ತಾರೆ ಒಂದೊಂದು ಸಾರಿ. ಈಗ ಎಷ್ಟೋ ಸಾರಿ ಹಿಂಗೆ ಆಗಿದೆ, ನಾನು ನೋಡ್ಕೊಳ್ದೆ ಮಿಸ್ ಆಗಿಬಿಟ್ಟು ಹಾಕೊಂಡು ಬಂದುಬಿಟ್ಟಿರ್ತೀನಿ. ಆಮೇಲೆ ನೋಡಿದ್ರೆ ಅಯ್ಯೋ ಮಿಸ್ ಆಗಿಬಿಟ್ಟೈತಲ್ಲ ಅಂತ ಆಮೇಲೆ ಅಂದ್ಕೊಂಡಿದ್ದೀನಿ. ಹಾಗೆ ಏನೂ ಮಾಡೋಕ್ಕಾಗಲ್ಲ, ಸರಿಯಾಗಿ ನೋಡ್ಕೊಂಡಿಲ್ಲ ಅಂದರೆ. ನೋಡಿ, ಇದೊಂಥರ ಕಟ್ಟರ್ ಸಿಕ್ತು, ಅದಕ್ಕೆ ಹೊಸದು ತಗೊಂಡು ಬಂದೆ. ಅದು ಬಿಟ್ಟರೆ ಈ ಥರ ಬ್ಲ್ಯಾಕ್ ಥ್ರೆಡ್ ಬೇಕಾಗಿತ್ತು, ಅದಕ್ಕೆ ತಗೊಂಡು ಬಂದೆ. ಇದು ಸರ ಪೋಣ್ಸೋದಕ್ಕೆ ಯೂಸ್ ಮಾಡ್ತೀನಿ ನಾನು, ಅದಕ್ಕೆ ಈ ಥರದ್ದು ತಗೊಂಡು ಬಂದೀನಿ. ಅದು ಬಿಟ್ಟರೆ ಮೇನು ಗೇರ್ ವೈಯರ್ ಖಾಲಿ ಆಗಿಬಿಟ್ಟು ನಿನ್ನೆ ಎಲ್ಲ ಪೋಣ್ಸೋಕ್ಕಾಗದೆ ಓಡಾಡಿ ಓಡಾಡಿ ಸಾಕಾಯ್ತು. ಎಲ್ಲ ಹುಡ್ಕಾಡ್ದೆ, ಎಲ್ಲೂ ಸಿಗಲಿಲ್ಲ. ಆಮೇಲೆ ಏನು ಮಾಡಿದೆ, ತಗೊಂಬರೋಣ ಅಂತ ಫಿಕ್ಸ್ ಆದೆ, ತಗೊಂಡು ಬಂದಿದ್ದೀನಿ ಇವಾಗ. ಸೊ ನೋಡಿ, ಇದೆಲ್ಲ ಒಂದೊಂದು ಪೀಸು 50-50 ರೂಪಾಯಿ ಬಿದ್ದಿದೆ. ಸೊ ಎಷ್ಟು ಕಾಸ್ಟ್ ಆಗಿದೆ ಅಂದರೆ ಸಿಕ್ಕಾಪಟ್ಟೆ ಕಾಸ್ಟ್ ಆಗಿದೆ. ಏನು ಮಾಡೋದು, ಎಲ್ಲ ಮ್ಯಾನೇಜ್ ಮಾಡಬೇಕು. ಮತ್ತು ವುಡನ್ ಬೀಡ್ ತಗೊಂಡು ಬಂದಿದ್ದೀನಿ, ಯಾಕಂದರೆ ನಾನು ಸರ ಮಾಡ್ಬೇಕಾದ್ರೆ ಲಾಸ್ಟಲ್ಲಿ ಬ್ಯಾಕ್ ರೋಪ್ ಹಾಕ್ತೀನಲ್ಲ, ಅಲ್ಲಿ ಲೂಸು ಟೈಟು ಮಾಡೋಕ್ಕೆ ಒಂದು ಬೀಡ್ ಬೇಕಲ್ಲ, ಅದನ್ನು ಟೆರಕೋಟ ಬೀಡೇ ಹಾಕ್ತಾಯಿದ್ರು. ಯಾರೋ ಒಬ್ರು ಹೇಳಿದ್ರು ವುಡನ್ ಬೀಡ್ ಹಾಕಿ ಅಲ್ಲಿ ಅಂತ, ಅದಕ್ಕೆ ವುಡನ್ ಬೀಡ್ ತಗೊಂಡು ಬಂದಿದ್ದೀನಿ. ಸೊ ಯೂಸ್ ಆಗುತ್ತೆ, ಬಟ್ ಎಲ್ಲದಕ್ಕೂ ಕಾಸ್ಟು ಅಂತೂ ಹಾಗೇ ಆಗುತ್ತೆ. ಅಷ್ಟು ಕಾಸ್ಟ್ ಕೊಟ್ಟು ತರಲೇಬೇಕಾಗುತ್ತೆ. ಮೆಟೀರಿಯಲ್ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ ಇವಾಗ. ಸೊ ಎಲ್ಲ ಮ್ಯಾನೇಜ್ ಮಾಡಬೇಕು ಟೆರಕೋಟ ಮಾಡಬೇಕಾದ್ರೆ.
ಬಿಸಿ ಬಿಸಿ ಮುದ್ದೆ ಕೊಟ್ಟಿದ್ದಾರೆ ಹಸಿ ಕಾಳು ಸಾಂಬಾರು ಜೊತೆಗೆ. ಸೊ ಊಟ ಮಾಡಿ ಮಲಗೋದು.